ಇನ್ನು karnataka ಕ್ಕೆ ಕೇಂದ್ರದ ಮಹದಾಯಿ ಪ್ರವಾಹ ತಂಡ ಆಗಮಿಸಿದೆ. ಇನ್ನು ರಾಜ್ಯಕ್ಕೆ ಆಗಮಿಸ್ತಾ ಇದ್ದಂತೆ ಕಣಕುಂಬಿಯ ಅತಿಥಿ ಗೃಹದಲ್ಲಿ ಸಭೆ ಕೂಡ ನಡೆಸಲಾಗ್ತಾ ಇದೆ. ಕಣಕುಂಬಿಯ ಅತಿಥಿ ಗೃಹದಲ್ಲಿ ಕೇಂದ್ರ ತಂಡ ಇದೀಗ ಸಭೆ ಕೂಡ ನಡೆಸ್ತಾ ಇದೆ. ಕೇಂದ್ರದ ತಂಡಕ್ಕೆ ಮಾಹಿತಿಯನ್ನ ಕೂಡ ರಾಜ್ಯದ ಅಧಿಕಾರಿಗಳು ಕೊಟ್ಟಿದ್ದಾರೆ. ಏನೆಲ್ಲ ಮಾಹಿತಿಯನ್ನ ಕೇಳಿದ್ರು, ಆ ಎಲ್ಲ ಮಾಹಿತಿಗಳನ್ನ ಕೇಂದ್ರದ ತಂಡಕ್ಕೆ ಕೊಡುವಂತಹ ಕೆಲಸವನ್ನ ರಾಜ್ಯದ ಅಧಿಕಾರಿಗಳು ಮಾಡಿದ್ದಾರೆ. ಮಹದಾಯಿ ಯೋಜನೆಯ ಮ್ಯಾಪಿಂಗ್ ಆಗಿರಬಹುದು, ಅದೇ ರೀತಿಯಾಗಿ ಅದರ ಸಮೇತವಾಗಿ ಸಾಕಷ್ಟು ಮಾಹಿತಿಗಳನ್ನು ಅಧಿಕಾರಿಗಳು ಕೇಳಿದ್ದಾರೆ. ಏನೆಲ್ಲ ಮ್ಯಾಪ್ ಇದೆ, ಯಾವ ರೀತಿಯಾಗಿ ಮಹದಾಯಿ ಯೋಜನೆಯನ್ನ ಜಾರಿ ಮಾಡಬೇಕು, ಅದೇ ರೀತಿಯಾಗಿ ಮಹದಾಯಿಯನ್ನು ಯಾವ ರೀತಿಯಾಗಿ ಕಟ್ಟಬೇಕು ಅಂತ ಮಾಡಿದಿರಿ ಅಂತ ಕೇಳಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ಮ್ಯಾಪ್ ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಮ್ಯಾಪ್ನ ಜೊತೆ ಜೊತೆಗೆ ಸಕಲ ಮಾಹಿತಿಗಳನ್ನು ಕೂಡ ಅಧಿಕಾರಿಗಳಿಂದ ಪಡೆದುಕೊಂಡಿದ್ದಾರೆ. ಕಳಸಾ ಬಂಡೂರಿ ಯೋಜನೆಯ ಬಗ್ಗೆ ಕೂಡ ಕೇಂದ್ರದ ತಂಡಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ರಾಜ್ಯದ ಅಧಿಕಾರಿಗಳು. ಮಾಹಿತಿಗಳನ್ನು ಸಂಗ್ರಹಿಸಿದ ಬಳಿಕ ಸ್ಥಳಕ್ಕೆ ಭೇಟಿ ಕೂಡ ನೀಡುತ್ತೆ ಟೀಮ್. ಯಾವ ರೀತಿಯಾಗಿ ಮ್ಯಾಪನ್ನು ಕೊಟ್ಟಿದ್ರು, ಅದೇ ರೀತಿಯಾಗಿ ಪರಿಸರದ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಉಂಟಾಗತ್ತೆ, ಅದನ್ನು ಮ್ಯಾನೇಜ್ ಮಾಡೋದಕ್ಕೆ ರಾಜ್ಯ ಸರ್ಕಾರ ಏನು ಮಾಡುತ್ತೆ, ಇನ್ನು ಅದೇ ರೀತಿಯಾಗಿ ಆ ನೀರಿನ ಸಮಸ್ಯೆ ಬೇರೆ ರಾಜ್ಯಗಳಿಗೆ ಉಂಟಾಗತ್ತೆ ಅಂತ ಹೇಳಲಾಗ್ತಾ ಇತ್ತು, ಮಹಾರಾಷ್ಟ್ರ, ಗೋವಾ, ಅದನ್ನು ಪರಿಹರಿಸೋದಕ್ಕೆ ಏನೆಲ್ಲ ಪ್ಲಾನ್ ರೂಪಿಸಿದ್ದೀವಿ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದಾರೆ. ಇನ್ನು ಅದೇ ರೀತಿಯಾಗಿ ಮಾಹಿತಿಗಳನ್ನು ಪಡೆದುಕೊಂಡಾದ ಬಳಿಕ ಅಧಿಕಾರಿಗಳು ಸ್ಥಳಕ್ಕೂ ಕೂಡ ಭೇಟಿ ಕೊಡ್ತಾರೆ. ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲವನ್ನೂ ವೀಕ್ಷಣೆ ಮಾಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ತಾರೆ. ಈ ನಡುವೆ ಒಂದು ಮಾತು ನಾವು ನೋಡಿದ್ದೇ ಆದರೆ, ಪ್ರವಾಹದ ಒಂದು ಹೆಸರಿನಲ್ಲಿ ಕೇಂದ್ರದ ತಂಡ ಭೇಟಿ ಕೊಟ್ಟಿತ್ತು. ಮಹಾರಾಷ್ಟ್ರ, ಗೋವಾಕ್ಕೂ ಕೂಡ ಈಗಾಗಲೇ ಭೇಟಿ ಕೊಟ್ಟಿದೆ. ಈ ನಡುವೆ ರಾಜ್ಯದ ಮಹದಾಯಿ ಯೋಜನೆಗೆ ಗೋವಾ ಮತ್ತೆ ಕ್ಯಾತೆ ತೆಗಿತಾ ಇದೆ, ಅಡ್ಡಗಾಲು ಹಾಕೋದಕ್ಕೆ ಅಂತ ಈ ನೆಪ ಒಡ್ಡುತ್ತಾ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇತ್ತು. ಅದೇ ರೀತಿಯಾಗಿ ರಾಜ್ಯದಾದ್ಯಂತ ಈ ಒಂದು ಗೋವಾದ ನಡೆ ಏನಿದೆ, ಆ ನಡೆಯ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇತ್ತು. ಕೇಂದ್ರದ ಅಧಿಕಾರಿಗಳು ಯಾವ ರೀತಿಯಾಗಿ ರಿಪೋರ್ಟ್ ಸಬ್ಮಿಟ್ ಮಾಡ್ತಾರೆ, ಅದೇ ರೀತಿಯಾಗಿ ರಾಜ್ಯಕ್ಕೆ ಆ ಪರಿಸರದ ಕ್ಲಿಯರೆನ್ಸ್ ಸಿಗುತ್ತಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.
Kilometers far from here is the Malaprabha Reservoir. So water will be augmented to this reservoir, sir. Malaprabha Reservoir, which is not shown here, sir. This is 100 kilometers away from this point. And the major catchment area of Malaprabha Dam also comes in this Kankumbi region only, towards the east side, in 150 days.
Malaprabha Dam is how far from
This is this.
Then we are diverting the water by gravity to some length.